ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಇವತ್ತು ಪುರಂದರದಾಸರ ನಾರಾಯಣ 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 ಯಾರೇ ಹೇಳೇ ಸಖಿ ಅನ್ನುವಂಥ ಹಾಡನ್ನು ಇವತ್ತು ಹಾಡ್ತಾ ಇದ್ದೀನಿ. ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ವಿಡಿಯೋಗಳನ್ನ ನೋಡಿ ಅಂತ ಕೋರ್ಕೊಳ್ತಾ ಹಾಡಿಗೆ ಹೋಗೋಣ. ನನ್ನ ಚಾನಲನ್ನ ಬೆಂಬಲಿಸ್ತಾ ಇರುವಂಥ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಹಾಡನ್ನು ಈಗ ಶುರು ಮಾಡ್ತೀನಿ. ನಾರಾಯಣ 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 narayananyare pele sakhi, narayananyare pele sakhi. ನಾರಾಯಣ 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 narayananyare pele sakhi, narayananyare pele sakhi. ಕ್ಷೀರಸಾಗರದಲ್ಲಿ ಶಯನಾವ ಮಾಡಿದ, ಕ್ಷೀರಸಾಗರದಲ್ಲಿ ಶಯನಾವ ಮಾಡಿದ ಆದಿನಾರಾಯಣ ನೋಡೇ ಸಖಿ. ನಾರಾಯಣ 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 narayananyare pele sakhi, narayananyare pele sakhi. ಕಾಲಿಲ್ಲದಲೆ ಓಡಿ ಎವೆ ಇಕ್ಕದಲ್ಲಿ ನೋಡಿ ಮಿಂಚಿನಂಥೊಳೆಯುವನ್ಯಾರೇ ಸಖಿ. ಕಾಲಿಲ್ಲದಲೆ ಓಡಿ ಎವೆ ಇಕ್ಕದಲ್ಲಿ ನೋಡಿ ಮಿಂಚಿನಂಥೊಳೆಯುವನ್ಯಾರೇ ಸಖಿ. ವೇದಾವ ತಂದು ಸುರರಿಗೆ ಕೊಟ್ಟಂತ, ವೇದಾವ ತಂದು ಸುರರಿಗೆ ಕೊಟ್ಟಂತ ಮತ್ಸ್ಯಾವತಾರನ್ನ ನೋಡೇ ಸಖಿ. ನಾರಾಯಣ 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 narayananyare pele sakhi, narayananyare pele sakhi. ತಲೆಯ ತಗ್ಗಿಸುವನು ಕಡಲೋಳು ಆಡುವ ಕಡೆದಾರೆ ಕಡಗೋಲನ್ಯಾರೇ ಸಖಿ. ತಲೆಯ ತಗ್ಗಿಸುವನು ಕಡಲೋಳು ಆಡುವ ಕಡೆದರೆ ಕಡಗೋಲನ್ಯಾರೇ ಸಖಿ. ಸುರರು ದೈತ್ಯರು ಕೂಡಿ ಶರಧಿಯ ಮಥಿಸಲು, ಸುರರು ದೈತ್ಯರು ಕೂಡಿ ಶರಧಿಯ ಮಥಿಸಲು ಕೂರ್ಮಾವತಾರನೇ ಇಂದು ಮುಖಿ. ನಾರಾಯಣ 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 narayananyare pele sakhi, narayananyare pele sakhi.
ಮಾರಿ ತಗ್ಗಿಸುವನು ಮಣ್ಣು ಚಿಮ್ಮಿ ಬಿಡುವ ಕೋರೆ ದಾಡೆಯ ಇವ ಯಾರೇ ಸಖಿ. ಮಾರಿ ತಗ್ಗಿಸುವನು ಮಣ್ಣು ಚಿಮ್ಮಿ ಬಿಡುವ ಕೋರೆ ದಾಡೆಯ ಇವ ಯಾರೇ ಸಖಿ. ದುರುಳನ್ನ ಕೊಂದು ಧರಣಿಯ ತಂದಂತ, ದುರುಳನ್ನ ಕೊಂದು ಧರಣಿಯ ತಂದಂತ ವರಹಾವತಾರನೇ ವಾರಿಜಾಕ್ಷಿ. ನಾರಾಯಣ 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 narayananyare pele sakhi. narayananyare pele sakhi. ಕಂಬಾದಿಂದಲಿ ಬಂದು ಕರುಳನ್ನು ಬಗೆದು ಕೊರಳೋಳು ಹಾಕಿದವನ್ಯಾರೇ ಸಖಿ. ಕಂಬಾದಿಂದಲಿ ಬಂದು ಕರುಳನ್ನು ಬಗೆದು ಕೊರಳೋಳು ಹಾಕಿದವನ್ಯಾರೇ ಸಖಿ. ನರಮೃಗ ರೂಪದಿ ಉದರವ ಸೀಳಿದ, ನರಮೃಗ ರೂಪದಿ ಉದರವ ಸೀಳಿದ ನಾರಸಿಂಹನ ರೂಪ ನೋಡೆ ಸಖಿ. ನಾರಾಯಣ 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 narayananyare pele sakhi. narayananyare pele sakhi. ಪುಟ್ಟ ಪಾದದಿಂದ ಸೃಷ್ಟಿಯ ನಳೆದ ದಿಟ್ಟ ಬ್ರಹ್ಮಚಾರಿ ಯಾರೇ ಸಖಿ. ಪುಟ್ಟ ಪಾದದಿಂದ ಸೃಷ್ಟಿಯ ನಳೆದ ದಿಟ್ಟ ಬ್ರಹ್ಮಚಾರಿ ಯಾರೇ ಸಖಿ. ಕೊಟ್ಟಿದ್ದು ಸಾಲದೆ ಮೆಟ್ಟಿದ ಶಿರವನ್ನು, ಕೊಟ್ಟಿದ್ದು ಸಾಲದೆ ಮೆಟ್ಟಿದ ಶಿರವನ್ನು ಪುಟ್ಟ ವಾಮನ ರೂಪ ನೋಡೆ ಸಖಿ. ನಾರಾಯಣ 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 narayananyare pele sakhi. narayananyare pele sakhi. ಕೋಪದಿಂದಲಿ ಬಂದು ಕೊಡಲಿಯನ್ನೇ ಪಿಡಿದು ಕುಲವನ್ನೇ ಸವರಿದವನ್ಯಾರೇ ಸಖಿ. ಕೋಪದಿಂದಲಿ ಬಂದು ಕೊಡಲಿಯನ್ನೇ ಪಿಡಿದು ಕುಲವನ್ನೇ ಸವರಿದವನ್ಯಾರೇ ಸಖಿ. ರಕ್ತದೊಳಗೆ ಸ್ನಾನ ತರ್ಪಣ ಮಾಡಿದ, ರಕ್ತದೊಳಗೆ ಸ್ನಾನ ತರ್ಪಣ ಮಾಡಿದ ವಿಪ್ರ ಭಾರ್ಗವ ರಾಮ ನೋಡೆ ಸಖಿ. ನಾರಾಯಣ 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 narayananyare pele sakhi. narayananyare pele sakhi.
ಶೀಘ್ರದಿಂದಲಿ ಬಂದು ಶಬರಿ ಎಂಜಲನುಂಡು ಸೇತುವೆ ಬಂಧನ ಯಾರೇ ಸಖಿ. ಶೀಘ್ರದಿಂದಲಿ ಬಂದು ಶಬರಿ ಎಂಜಲನುಂಡು ಸೇತುವೆ ಬಂಧನ ಯಾರೇ ಸಖಿ. ದಶರಥನುದರಾದಿ ಶಿಶುವಾಗಿ ಜನಿಸಿದ, ದಶರಥನುದರಾದಿ ಶಿಶುವಾಗಿ ಜನಿಸಿದ ಕೌಸಲ್ಯ ರಾಮನ್ನ ನೋಡೆ ಸಖಿ. ನಾರಾಯಣ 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 narayananyare pele sakhi, narayananyare pele sakhi. ಬ್ರಹ್ಮಾಂಡದೊಳಗೆಲ್ಲ ಬಂಡಿಯ ಹೊಡೆದೋನು ಪಾರ್ಥ ಸಾರಥಿ ಇವನ್ಯಾರೇ ಸಖಿ. ಬ್ರಹ್ಮಾಂಡದೊಳಗೆಲ್ಲ ಬಂಡಿಯ ಹೊಡೆದೋನು ಪಾರ್ಥ ಸಾರಥಿ ಇವನ್ಯಾರೇ ಸಖಿ. ಮಧುರೇಲಿ ಹುಟ್ಟಿ ಗೋಕುಲದಿ ಬೆಳೆದ, ಮಥುರೇಲಿ ಹುಟ್ಟಿ ಗೋಕುಲದಿ ಬೆಳೆದ ಗೋಪಾಲ ಕೃಷ್ಣನ್ನ ನೋಡೆ ಸಖಿ. ನಾರಾಯಣ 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 narayananyare pele sakhi, narayananyare pele sakhi. ಮರದೊಳಗೆ ನಿಂತು ಮಾನವ ಕಾಯ್ದಂತ ಮಾಧವ ಇವನ್ಯಾರೇ ಹೇಳಿ ಸಖಿ. ಮರದೊಳಗೆ ನಿಂದು ಮಾನವ ಕಾಯ್ದಂತ ಮಾಧವ ಇವನ್ಯಾರೇ ಹೇಳಿ ಸಖಿ. ತ್ರಿಪುರಾರ ಸತಿಯಾರ ವ್ರತಭಂಗ ಮಾಡಿದ, ತ್ರಿಪುರಾರ ಸತಿಯಾರ ವ್ರತಭಂಗ ಮಾಡಿದ ಬೌದ್ಧಾವತಾರನೇ ಚಂದ್ರಮುಖಿ. ನಾರಾಯಣ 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 narayananyare pele sakhi, narayananyare pele sakhi. ಹಯವ ನೀರಿ ಬಂದು ಧರಣಿ ಎಲ್ಲ ತಿರುಗಿ ಗಿರಿಯಲ್ಲಿ ನಿಂದವ ಯಾರೇ ಸಖಿ. ಹಯವ ನೀರಿ ಬಂದು ಧರಣಿ ಎಲ್ಲ ತಿರುಗಿ ಗಿರಿಯಲ್ಲಿ ನಿಂದವ ಯಾರೇ ಸಖಿ. ವೇದಾಂತ ವೇದ್ಯಾಶ್ರೀ ಪುರಂದರ ವಿಠಲನ್ನ, ವೇದಾಂತ ವೇದ್ಯಾಶ್ರೀ ಪುರಂದರ ವಿಠಲನ್ನ ಲಕ್ಷ್ಮೀ ರಮಣನ್ನ ನೋಡೆ ಸಖಿ. ನಾರಾಯಣ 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 narayananyare pele sakhi, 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 narayananyare pele sakhi.